ಮಾಡಲ್ಲ ಅಂತೇಳಿ ಹೇಳಿದ್ರು ಕೂಡ ಇರಾನ್ನ ಜೊತೆಗೆ ನಿಲ್ಲುವಂತ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಇದರ ನಡುವೆ ನಾನಾ ನೀನಾ ಕದನ ನೋಡಿ. ಜಿ ಸೆವೆನ್ ಶೃಂಗಸಭೆಯಿಂದ Donald Trump ನಿರ್ಗಮಿಸಿದ್ದಾರೆ. ತರಾತುರಿಯಲ್ಲಿ ವಾಷಿಂಗ್ಟನ್ಗೆ ಟ್ರಂಪ್ ಪ್ರಯಾಣ ಮಾಡಿದ್ದಾರೆ. ಪ್ರಧಾನಿ ಕೂಡ ಪ್ರಧಾನಿ ನರೇಂದ್ರ ಮೋದಿ ಕೂಡ ಈ ಈ ಶೃಂಗಸಭೆಯಲ್ಲಿ ಇದ್ರು. ಶೃಂಗಸಭೆ ಆರಂಭಕ್ಕೂ ಮುನ್ನ ಅಮೆರಿಕ ಅಧ್ಯಕ್ಷ ಅಲ್ಲಿಂದ ನಿರ್ಗಮಿಸಿದ್ದಾರೆ. ಇದೆಲ್ಲವೂ ಕೂಡ ಏನೋ ಒಂದು ಎಮರ್ಜೆನ್ಸಿ, ಏನೋ ಒಂದು ನಡೀತಾ ಇದೆ ಅನ್ನುವ ಮುನ್ಸೂಚನೆ ಅಂತ ಅನ್ಸುತ್ತೆ. ಬಹುಶಃ Donald Trump ಅವರು ಈ ಸಮಯದಲ್ಲಿ ಅವರ ನಡೆ ಬಹಳ ಪ್ರಮುಖವಾಗುತ್ತೆ. ಇಸ್ರೇಲ್ ಜೊತೆಗೆ ನಿಂತುಕೊಂಡು ಇರಾನ್ನನ್ನ ಹೆಣೆಯುವಂತ ಕೆಲಸ ಮಾಡ್ತಾ ಇದ್ದಾರ ಟ್ರಂಪ್ ಅನ್ನೋದು. ಅಮೆರಿಕದ ದೂತವಾಸದ ಕಚೇರಿ, ಇಸ್ರೇಲ್ನಲ್ಲಿರುವ ಅಮೆರಿಕದ ದೂತವಾಸದ ಕಚೇರಿ ಮೇಲೆ ನಿನ್ನೆ ಇರಾನ್ ಕ್ಷಿಪಣಿಗಳ ದಾಳಿಯನ್ನು ಮಾಡಿತ್ತು. ಆದರೆ ಯಾವುದೇ ಹಾನಿ ಆಗಿರಲಿಲ್ಲ. ಜೆರುಸಲೆಂ ಸೇರಿದಂತೆ, ಟೆಹರಾನ್ ಸೇರಿದಂತೆ, ಟೆಲ್ ಅವೀವ್ ಸೇರಿದಂತೆ ಎರಡೂ ರಾಷ್ಟ್ರಗಳ ಈ ಕ್ಯಾಪಿಟಲ್ ಸಿಟಿಗಳಿದಾವಲ್ಲ, ಆ ಕಡೆ ಟೆಹರಾನ್ ಇರಾನ್ನ ರಾಜಧಾನಿ, ಈತ ಟೆಲ್ ಅವೀವ್ ಇಸ್ರೇಲ್ನ ರಾಜಧಾನಿ. ಈ ಎರಡು ಕ್ಯಾಪಿಟಲ್ ಸಿಟಿಗಳ ಮೇಲೆ ನಿರಂತರವಾಗಿ ದಾಳಿಗಳಾಗ್ತಾ ಇದ್ದಾವೆ. ನಿನ್ನೆಯ ದಾಳಿಯಲ್ಲಿ ಇಸ್ರೇಲ್ನ ಸುಮಾರು ನಾಲ್ಕು ಜನ ಮೃತಪಟ್ಟಿದ್ದಾರೆ. ಇಲ್ಲಿಯವರೆಗೂ ಕೂಡ ಸುಮಾರು ಎರಡೂ ರಾಷ್ಟ್ರಗಳ, ಉಭಯ ರಾಷ್ಟ್ರಗಳ ನಾನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಒಟ್ಟಾರೆ ಕ್ಷಣ ಕ್ಷಣಕ್ಕೂ ದಿನ ದಿನಕ್ಕೂ ಯುದ್ಧದ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಈ ಮಿತ್ರ ರಾಷ್ಟ್ರಗಳು ಇವರ ಜೊತೆಗೆ ನಿಂತ್ಕೊಂಡಿರೋದ್ರಿಂದಾಗಿ ಇದೆಲ್ಲವೂ ಕೂಡ ಮತ್ತೊಂದು ಸ್ವರೂಪವನ್ನು ಪಡೆಯುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸದ್ಯಕ್ಕೆ ಇದೆಲ್ಲದರ ಪರಿಣಾಮ ಎಲ್ಲಾ ರಾಷ್ಟ್ರದ ಮೇಲೂ ಕೂಡ ಆಗುತ್ತೆ ಅನ್ನೋದ್ರಲ್ಲಿ ನೋ ಡೌಟ್.
ಇಸ್ರೇಲ್ನ ಹೊಡೆತಕ್ಕೆ ಅಕ್ಷರಶಃ ಇರಾನ್ ನಲುಗಿ ಹೋಗಿದೆ. ಎರಡೂ ದೇಶಗಳ ನಡುವೆ ಕದನ ವಿರಾಮ ಸನ್ನಿಹಿತ ಆಯ್ತಾ ಅನ್ನುವಂತಹ ಪ್ರಶ್ನೆ. ಆ ರೀತಿ ಸೀಸ್ಫೈರ್ ಸನ್ನಿಹಿತ ಆದರೆ ಒಳ್ಳೆ ಬೆಳವಣಿಗೆ. ಇದು ದೀರ್ಘಾವಧಿ ಆದರೆ ತುಂಬಾ ಪರಿಣಾಮವನ್ನ ಬೀರೋದ್ರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, I mean ಸಂದೇಹ ಇಲ್ಲ. ಈಗ ಈಗ ಒಂದು ಕಡೆ ಬೆಲೆ ಏರಿಕೆಯ ಪರಿಣಾಮ ಎಲ್ಲ ದೇಶಗಳ ಮೇಲೆ ಆಗ್ತಾ ಇದೆ. ಗ್ಲೋಬಲಿ ಇದು ತೊಂದರೆ ಆಗುತ್ತೆ. ಈಗಾಗಲೇ ನಾವು ಗಮನಿಸಿದ್ದೀವಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಷ್ಟೆಲ್ಲ ತೊಂದರೆಗಳಾಗ್ತಾ ಇದೆ. ಕದನ ವಿರಾಮ ಘೋಷಿಸಿಕೊಳ್ಳಿ ಅಂತ ಸೂಚನೆ ಕೊಡಲಾಗಿದೆ, ಸಲಹೆ ಕೊಡಲಾಗಿದೆ. ಇರಾನ್ ಇಸ್ರೇಲ್ನ ಹೊಡೆತಕ್ಕೆ ನಲುಗಿದೆ. ಕದನ ವಿರಾಮದ ಕಾಲ ಸನ್ನಿಹಿತ ಆಯ್ತಾ ಅನ್ನುವಂಥ ಪ್ರಶ್ನೆ ಇದೆ. ಸೊ ಕದನ ವಿರಾಮದ ಸಲಹೆಯನ್ನ ಎರಡೂ ದೇಶಗಳು ಒಪ್ಕೊಳ್ತಾವ ಅನ್ನೋದನ್ನ ನಾವು ಸದ್ಯಕ್ಕೆ ನೋಡಬೇಕಾಗಿದೆ. ಈ ವಿಚಾರವಾಗಿ ಸದ್ಯ ಉಭಯ ದೇಶಗಳ ವರಿಷ್ಠರು ಚರ್ಚೆಯನ್ನು ಕೂಡ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ.
ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ನಟೇಶ್. ಈಗ ನವದೆಹಲಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ನಟೇಶ್, ಇಸ್ರೇಲ್ ಅವರಂತೂ ಸೀಸ್ ಫೈರ್ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಂತೆ ಕಾಣ್ತಾ ಇಲ್ಲ. ಇರಾನ್ಗೆ ತಕ್ಕ ಪಾಠವನ್ನ ಕಲಿಸಲೇಬೇಕು ಅಂತ ಒಂದ್ ರೀತಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ, ಒಂದ್ ರೀತಿ ಹಠ ಅವರಿಗೆ. ಇವರಿಗೆ ಅಮೆರಿಕ ಸಾಥ್ ಬೇರೆ. ಇನ್ನ ಇರಾನ್ ತತ್ತರಿಸಿ ಹೋಗಿದ್ದಂತೂ ಸುಳ್ಳಲ್ಲ. ಆದಷ್ಟು ಬೇಗ ಕದನ ವಿರಾಮ ಆಗ್ಬೇಕು ಅನ್ನುವಂತಹ ಬಯಕೆ ಅವರಲ್ಲಿದೆ. ಸೊ ಈಗ ಸೀಸ್ ಫೈರ್ ಅನೌನ್ಸ್ ಮಾಡುವಂತವ್ರು ಯಾರು ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಏನಾಗ್ಬೋದು? ದೀರ್ಘಾವಧಿ ಆಗೋದು ಬೇಡ, ದೀರ್ಘಾವಧಿ ಆದ್ರೆ ಎಲ್ಲಾ ದೇಶಗಳ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ಇದು ಶಾರ್ಟ್ ಟರ್ಮ್ ಅಲ್ಲಿ ಮುಗಿದು ಹೋಗ್ಲಿ ಅನ್ನುವಂತಹದ್ದೇ ಆಶಯ ಎಲ್ಲರದ್ದು. ಏನ್ ಹೇಳ್ತೀರಿ?
ಶ್ರೀಪಾದ, ಪ್ರಮುಖವಾಗಿ ಈಗ ಇರಾನ್ ಆ ಇರಾನ್ ನಲ್ಲಿ ಈಗ ಆ, ಏನು ಹೈ ಲೆವೆಲ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ಅಲರ್ಟ್ ಆಗಿದೆ. ಅಲರ್ಟ್ ಆದ ಹಿನ್ನೆಲೆಯಲ್ಲಿ ಈಗ ಸದ್ಯ ಸದ್ಯದ ಮಾಹಿತಿಯ ಪ್ರಕಾರ ಇರಾನ್ ಕೂಡ ಇಸ್ರೇಲ್ ಮೇಲೆ ದಾಳಿ ನಡೆಸೋದಕ್ಕೆ ಪ್ರಬಲ ಅವಕಾಶವನ್ನ ಕಾಯ್ತಾ ಇದ್ದು, ಈಗ ಸರಿಯಾದ ಸಮಯ ಅಂತ ಹೇಳಿ ಆ ಅವಕಾಶವನ್ನ ಉಪಯೋಗಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಒಂದು ಕಡೆ Donald Trump ಈ ಇಸ್ರೇಲ್ ಮತ್ತು ಇರಾನ್ ನಡುವಿನ ಏನ್ ಸಂಘರ್ಷ ನಡೀತಾ ಇದೆ ಇದಕ್ಕೆ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ನಿನ್ನೆಯಷ್ಟೇ ಅಮೆರಿಕಾದ ರಾಯಭಾರಿ ಕಚೇರಿ ಏನಿದೆ ಇಸ್ರೇಲ್ ನಲ್ಲಿ ಅದರ ಮೇಲೆ ದಾಳಿ ನಡೆಸುವಂತಹ ಕೆಲಸವನ್ನ ಮಾಡ್ತು. ಇದ ನಂತರದಲ್ಲಿ ಈಗ Donald Trump ಕೂಡ ಇರಾನ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈಗಾಗಲೇ ವಾರ್ನಿಂಗ್ ಅನ್ನ ಕೊಡುವ ಮೂಲಕ ತೆಹರಾನ್ ಅನ್ನ ತೊರೆಯಿರಿ ಎನ್ನುವಂತಹ ಆ ಏನು ದಿಟ್ಟ ನಿರ್ಧಾರವನ್ನ ಏನು ಇರಾನ್ಗೆ ಕೊಡುವಂತಹ ಕೆಲಸವನ್ನ ಅಮೆರಿಕ ಮಾಡಿರ್ತಕ್ಕಂಥದ್ದು. ಜಿ ಸೆವೆನ್ ಶೃಂಗಸಭೆಯಿಂದ ದಿಢೀರ್ ಅಂತ ಹೊರಬರುವಂತಹ ಕೆಲಸವನ್ನ ಏನು Donald Trump ಮಾಡಿರೋದ್ರಿಂದ ಇದು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಬಹಳ ಪ್ರಮುಖವಾಗಿ ಈಗ ಇರಾನ್ ಮತ್ತು ಇಸ್ರೇಲ್ ನಡುವೆ ಅಮೆರಿಕ ಎಂಟ್ರಿ ಏನಿದೆ, ಅಮೆರಿಕ ವಾರ್ನಿಂಗ್ ಕೊಡುವ ಮೂಲಕ ಎಂಟ್ರಿ ಆಗಿರ್ತಕ್ಕಂಥದ್ದು ಇದೀಗ ಇರಾನ್ಗೂ ಕೂಡ ನಡುಕ ಶುರುವಾಗಿದೆ ಎನ್ನುವಂಥದ್ದು. ಯಾಕಂದ್ರೆ ತಾವು ಹೇಳಿದಾಗೆ ಆ ಏನು ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಉಭಯ ದೇಶಗಳ ಜೊತೆ ಹಲವು ದೇಶಗಳ ಮಾತುಕತೆಯನ್ನ ನಡೆಸಿದೆ. ಭಾರತ ಕೂಡ ಬಹಳಷ್ಟು ಮಾತುಕತೆಯನ್ನ ಎರಡೂ ದೇಶಗಳ ನಡುವೆ ನಡೆಸುವಂತ ಕೆಲಸವನ್ನ ಮಾಡಿದೆ. ಇದೆಲ್ಲದರ ಜೊತೆಗೆ ಇರಾನ್ ಆ ಇರಾನ್ ಜೊತೆಗೆ ಏನು ಫ್ರೆಂಚ್ ಇರ್ಬೋದು, ಹಾಗೇನೆ ಅಮೆರಿಕ ಇರ್ಬೋದು, ಒತ್ತಾಯವನ್ನ ಕೂಡ ಮಾಡುವಂತ ಕೆಲಸವನ್ನ ಮಾಡಿದೆ. ನಿನ್ನೆಯಷ್ಟೇ ಅಮೆರಿಕ ಕೂಡ ಏನು ಇರಾನ್ ಅನ್ನ ಒತ್ತಾಯ ಮಾಡಿದೆ, ನಿಮ್ಮ ನಿಮ್ಮ ಈ ಮೂರ್ಖತನವನ್ನ ಬಿಟ್ಟು ಒಪ್ಪಂದವನ್ನ ಮಾಡಿಕೊಳ್ಳಿ ಎನ್ನುವಂತಹ ಮಾತನ್ನ ಹೇಳಿದೆ. ಆದ್ರೆ ಇರಾನ್ ಇದನ್ನ ಈ ಮಾತನ್ನ ಯಾವುದೇ ಕಾರಣಕ್ಕೂ ಕೇಳೋದಿಲ್ಲ ಅನ್ನುವಂಥದ್ದು ಈಗ ಹೈ ಲೆವೆಲ್ ಸಿಸ್ಟಮ್ ಅನ್ನ ಆನ್ ಮಾಡಿರೋದ್ರಿಂದ ಇದರಿಂದ ಸ್ಪಷ್ಟವಾಗ್ತಾ ಇದೆ ಯುದ್ಧಕ್ಕೆ ಸಿದ್ಧರಾಗಿದ್ದೀವಿ ಎನ್ನುವ ಸಂದೇಶವನ್ನ ಇರಾನ್ ಕೊಡ್ತಾ ಇದೆ. ಆದ್ರೆ ಇಸ್ರೇಲ್ ಮಾತ್ರ ಬಹಳ ಸ್ಪಷ್ಟವಾಗಿದೆ, ಯಾವುದೇ ಕಾರಣಕ್ಕೂ ಇರಾನ್ ಇರಾನ್ ಜೊತೆ ಒಪ್ಪಂದ ಮಾಡಿಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ ಇದೆ. ಹಾಗಾಗಿ ಕದನ ವಿರಾಮ ಅನ್ನುವಂಥದ್ದು ಸದ್ಯಕ್ಕೆ ದೂರವಾದ ಮಾತು ಅನ್ನುವಂಥದ್ದು. ಯಾಕಂದ್ರೆ ಈಗಾಗ್ಲೇ ಎರಡು ಎರಡು ರಾಷ್ಟ್ರಗಳ ನಡುವೆ ಒಂದೊಂದು ರಾಷ್ಟ್ರ ಬಲಿಷ್ಠ ರಾಷ್ಟ್ರಗಳು ಜೊತೆಯಲ್ಲಿರೋದ್ರಿಂದ ಈ ಒಂದು ಯುದ್ಧದ ಕಾರ್ಮೋಡ ಏನಿದೆ ಇದು ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇದೆ.
ಓಕೆ
ಚೀನಾ ಕೂಡ ಒತ್ತಾಯವನ್ನ ಮಾಡಿದೆ, ಅಮೆರಿಕ ಮಾಡಿದೆ, ಹಾಗೇನೆ ಫ್ರೆಂಚ್ ಕೂಡ ಒತ್ತಾಯ ಮಾಡಿದೆ. ಆದ್ರೆ ಯಾವ ದೇಶಗಳ ಮಾತನ್ನು ಕೂಡ ಕೇಳದ ಸ್ಥಿತಿನಲ್ಲಿ ಎರಡೂ ರಾಷ್ಟ್ರಗಳು ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕದನ ವಿರಾಮಕ್ಕೆ ಆ ಕದನ ವಿರಾಮ ಅನ್ನುವಂತಹ ಮಾತು ಇಲ್ಲಿ ಬರ್ಲಿಕ್ಕಿಲ್ಲ. ಯುದ್ಧದ ಕಾರ್ಮೋಡ ಹೆಚ್ಚಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಇಸ್ರೇಲ್ ಕೂಡ ತನ್ನ ದೇಶಕ್ಕೆ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ತುರ್ತು ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಬೇರೆ ದೇಶಗಳಿಗೂ ಕೂಡ ತೊಂದರೆ ಆಗ್ತಾ ಇದೆ. ಒಂದು ಜಾಗತಿಕ ಮಟ್ಟದಲ್ಲಿ ತೊಂದರೆ ಆದ್ರೆ, ಒಂದು ದೇಶದ ಒಳಗೆ ನಮ್ಮ ಅಂದ್ರೆ ಭಾರತೀಯರು ಇರ್ಬೋದು, ಚೀನಾದವರು ಇರ್ಬೋದು, ಹಾಗೇನೆ ಅಮೆರಿಕಾದವರು ಇರ್ಬೋದು, ಎಲ್ಲರೂ ಕೂಡ ದೇಶದಲ್ಲಿ ಇದ್ದಾರೆ. ಅವರಿಗೂ ಕೂಡ ತೊಂದರೆ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಹಾಗಾಗಿ ಇದರ ಬಗ್ಗೆ ರಕ್ಷಣಾ ರಕ್ಷಣೆಗೆ ಸಂಬಂಧಪಟ್ಟಂತೆ, ಅವರ ರಕ್ಷಣೆಗೆ ಸಂಬಂಧಪಟ್ಟಂತೆ ಎಲ್ಲಾ ದೇಶಗಳು ಅವರ ಮನವೊಲಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಎರಡೂ ದೇಶಗಳನ್ನ ಮನವೊಲಿಸುವಂತಹ ಕೆಲಸವನ್ನ ಹಲವು ದೇಶಗಳು ಕೂಡ ಮಾಡ್ತಾ ಇದೆ. ಆದ್ರೆ ಇದಕ್ಕೆ ಒಪ್ಪದ ಹಿನ್ನೆಲೆ ಅಮೆರಿಕ ಇಂದು ದೊಡ್ಡ ಮಟ್ಟದ ನಿರ್ಧಾರವನ್ನ ಬೇರೆ ದೇಶಗಳ ಜೊತೆ ಮಾತುಕತೆ ನಡೆಸಿ ನಡೆಸಿ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈ ಶೃಂಗಸಭೆ ಏನಿದೆ ಅದರಿಂದ ಹೊರಬಂದ ಉದ್ದೇಶ ಇಷ್ಟೇ, ಬೇರೆ ದೇಶಗಳ ಜೊತೆ ಮಾತುಕತೆಯನ್ನ ನಡೆಸಿ ಈ ಈ ಒಂದು ಕದನ ಏನ್ ನಡೀತಾ ಇದೆ ಇದನ್ನ ನಿಲ್ಲಿಸುವಂತಹ ಪ್ರಯತ್ನವನ್ನ ಮಾಡಿ, ಜೊತೆಗೆ ಕದನ ವಿರಾಮವನ್ನ ಘೋಷಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಮೆರಿಕ ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಉಭಯ ದೇಶಗಳು, ಭಾರತ ಇರ್ಬೋದು, ಚೀನಾ ಇರ್ಬೋದು, ಎಲ್ಲಾ ರಾಷ್ಟ್ರಗಳ ಜೊತೆ ಮಾತುಕತೆ ನಡೆಸಿ ಈ ಒಂದು ಯುದ್ಧಕ್ಕೆ ಅಂತಿಮ ಘಟ್ಟವನ್ನ ಏನು ಕೊನೆಯನ್ನು ಸ್ಥಾಪಿಸುವಂತಹ ಕೆಲಸವನ್ನ ಅಮೆರಿಕ ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು.
Okay
ಆದ್ರೆ ಈ ಎರಡೂ ದೇಶಗಳು ಒಪ್ತಾವ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಎರಡೂ ದೇಶಗಳಿಂದ ಸಾಕಷ್ಟು ರಾಷ್ಟ್ರಗಳಿಗೆ ಏನು ವ್ಯಾಪಾರವಾಗಿರ್ಬೋದು, ರಾಯಭಾರಿ ಆಗಿರ್ಬೋದು, ಜೊತೆಗೆ ಆ ಈ ಎಲ್ಲಾ ವಿಚಾರಗಳಲ್ಲೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇರೋದ್ರಿಂದ ಇವೆಲ್ಲದಕ್ಕೂ ಕೂಡ ಒಂದು ಸೊಲ್ಯೂಷನ್ ಅನ್ನ ಹುಡುಕುವಂತಹ ಕೆಲಸವನ್ನ ಬೇರೆ ರಾಷ್ಟ್ರಗಳು ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು.
okay
ಶ್ರೀಪಾದ್.
okay thank you.